ಬ್ರೇಕ್ ಪೇಲ್ಯೂರ್ ಆಗಿ ಈಗ ಅಂಗಡಿಯೊಳಗೆ ಬಿಎಂಟಿಸಿ ಬಸ್ ಒಂದು ನುಗ್ಗಿರುವಂತಹ ಘಟನೆ ಸಂಭವಿಸಿರುವಂತದ್ದು. ಬ್ರೇಕ್ ಪೇಲ್ಯೂರ್ ಆಗಿ ಅಂಗಡಿಯೊಳಗೆ ಬಿಎಂಟಿಸಿ ಬಸ್ ಹರಿತ. ಇಂದು ಮುಂಜಾನೆ ಈ ಒಂದು ಘಟನೆ ನಡೆದಿರುವಂತದ್ದು. ಬೆಂಗಳೂರಿನ ಕಮಲಾನಗರದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ಶಂಕರ್ನಾಗ್ ಬಸ್ ನಿಲ್ದಾಣದಿಂದ ಮೆಜೆಸ್ಟಿಕ್ಗೆ ಹೋಗುತ್ತಿದ್ದಂತಹ ಬಸ್ನ ಬಿಎಂಟಿಸಿ ಬಸ್ ಈಗ ಬ್ರೇಕ್ ಪೇಲ್ಯೂರ್ ಆಗಿ ಅಂಗಡಿಯೊಳಗೆ ನುಗ್ಗಿರುವಂತದ್ದು. ಬ್ರೇಕ್ ಪೇಲ್ಯೂರ್ ಆಗಿ ನಂದಿನಿ ಪಾರ್ಲರ್ಗೆ ಈಗ ಬಿಎಂಟಿಸಿ ಬಸ್ ನುಗ್ಗಿರುವಂತದ್ದು. ಸದ್ಯ ಪ್ರಯಾಣಿಕರಿಗೆ ಯಾವುದೇ ಪ್ರಾಣ ಅಪಾಯ ಸಂಭವಿಸಿಲ್ಲ. ಅದರಲ್ಲಿ ಪ್ರಯಾಣ ಮಾಡ್ತಿರೋರಂತವ್ರಿಗೆ ಯಾವುದೇ ಪ್ರಾಣ ಅಪಾಯ ಸಂಭವಿಸಿಲ್ಲ. ಎಲ್ಲರೂ ಸ್ವಲ್ಪದರಲ್ಲೇ ಬಚಾವಾಗಿದ್ದಾರೆ. ಇಂದು ಮುಂಜಾನೆ ಒಂದು ಭೀಕರ ಘಟನೆ ಸಂಭವಿಸಿರುವಂತದ್ದು. ಬೆಂಗಳೂರಿನ ಬೆಂಗಳೂರಿನಲ್ಲಿರುವಂತಹ ಕಮಲಾನಗರದಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಬ್ರೇಕ್ ಪೇಲ್ಯೂರ್ ಆಗಿ ಅಂಗಡಿಯೊಳಗೆ ಈಗ ಬಿಎಂಟಿಸಿ ಒಂದು ಬಿಎಂಟಿಸಿ ಬಸ್ ನುಗ್ಗಿರುವಂತದ್ದು. ಈ ಒಂದು ಘಟನೆ ಬೆಂಗಳೂರಿನ ಕಮಲಾನಗರದಲ್ಲಿ ನಡೆದಿದೆ. ಶಂಕರ್ನಾಗ್ ಬಸ್ ನಿಲ್ದಾಣದಿಂದ ಮೆಜೆಸ್ಟಿಕ್ಗೆ ಹೋಗ್ತಿದ್ದಂತಹ ಬಿಎಂಟಿಸಿ ಬಸ್ ಅಚಾನಕ್ ಆಗಿ ಬ್ರೇಕ್ ಫೇಲ್ ಆಗಿ ನಂದಿನಿ ಪಾರ್ಲರ್ಗೆ ನುಗ್ಗಿರುವಂತದ್ದು.